ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲರೂ ತುಂಬ ಕಾಯ್ತಾ ಇರುವಂಥ ವಿಡಿಯೋ ಇವತ್ತಿಂದ ಶುರುವಾಗ್ತಾ ಇದೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಕಮೆಂಟ್ಸ್ ಬರ್ತಾಯಿತ್ತು, ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಮತ್ತು ನಿನ್ನೆ ತನಕನೂ ರಾಯರ ಆರಾಧನೆ ಆಯಿತು. ನೀವೆಲ್ಲ ಸೇವೆಗಳನ್ನು ಮಾಡ್ತಾ ಇರೋರು ಅವರು ಸಹ ಬ್ಯುಸಿ ಇರ್ತೀರ, ಹಾಗಾಗಿ ಸ್ವಲ್ಪ ಫ್ರೀ ಆದಮೇಲೆ ವಿಡಿಯೋ ಹಾಕೋಣ ಅಂತ ಕಾಯ್ತಾ ಇದ್ದೆ. ಮತ್ತು ನೀವೆಲ್ಲ ತುಂಬ ನಿನ್ನೆ ಅಂತೂ ತುಂಬ ಕಮೆಂಟ್ಸ್ ಬಂತು, ಬೇಗ ಹಾಕಿ ಬೇಗ ಹಾಕಿ ಅಂತ. ನನಗೂ ಸ್ವಲ್ಪ ಸಮಯ ಬೇಕಲ್ವ ಸ್ನೇಹಿತರೆ, ನಾನು ಎಲ್ಲ ನೋಡಿ ಇಟ್ಕೋಬೇಕು, ನಿಮಗೆಲ್ಲ ಕರೆಕ್ಟಾಗಿ ವಿಷಯ ತಿಳಿಸ್ಕೊಡ್ಬೇಕು, ತಪ್ಪು ತಪ್ಪಾಗಿ ಹೇಳೋದಕ್ಕೆ ಬರೋದಿಲ್ಲ. ಹಾಗಾಗಿ ಎಲ್ಲ ನೀಟಾಗಿ ನಿಮಗೆ ಡೀಟೇಲಾಗಿ ತಿಳಿಸೋಣ ಅಂತ ಸ್ವಲ್ಪ ಸಮಯ ತೊಗೊಂಡೆ ಅಷ್ಟೇ. ಇನ್ನೂ ಸಮಯ ಇದೆ, ಶನಿವಾರ ಹಬ್ಬ ಇದೆ, ಹಾಗಾಗಿ ನಿಧಾನಕ್ಕೆ ನೀವು ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ಮತ್ತು ಎಲ್ಲರೂ ರಾಯರ ಆರಾಧನೆಯನ್ನು ಭಕ್ತಿಯಿಂದ ಆರಾಧನೆ ಮಾಡಿದ್ದೀರಾ, ಎಲ್ಲರಿಗೂ ರಾಘವೇಂದ್ರ ಸ್ವಾಮಿಗಳು ಒಳ್ಳೆಯದನ್ನು ಮಾಡಲಿ, ನಿಮ್ಮ ಇಷ್ಟಾರ್ಥಗಳನ್ನು ಪೂರೈಸಲಿ, ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಸಹ ರಾಯರ ಹತ್ರ ಬೇಡ್ಕೊಂಡಿದ್ದೀನಿ. ಮತ್ತು ಇವಾಗ ಕೃಷ್ಣ ಜನ್ಮಾಷ್ಟಮಿಯ ವಿಡಿಯೋವನ್ನು ಶುರು ಮಾಡೋಣ ಸ್ನೇಹಿತರೆ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿ ಹದಿನಾರನೇ ತಾರೀಕು ಶನಿವಾರ ಬಂದಿದೆ. ಅವತ್ತೇ ನಾವು ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡಬೇಕು. ಯಾವುದೇ ಒಂದು ಗೊಂದಲಕ್ಕೆ ಒಳಗಾಗಬೇಡ್ರಿ. ಪಂಚಾಂಗಗಳನ್ನು ಒಂದು ಸಲ ನೋಡ್ರಿ, ಕ್ಯಾಲೆಂಡರ್ಗಳನ್ನು ನೋಡಿ ಜಾಸ್ತಿ ಜನ ಹಬ್ಬಗಳನ್ನು ಮಾಡ್ತಾ ಇರ್ತೀರ, ತಪ್ಪು ಅಂತ ಹೇಳಲ್ಲ. ಆದರೆ ಒಂದೊಂದು ಕ್ಯಾಲೆಂಡರಲ್ಲಿ ಒಂದೊಂದು ಥರ ಕೊಟ್ಟಿರ್ತಾರೆ. ಆದರೆ ಪಂಚಾಂಗದಲ್ಲಿ ಏನು ಬರೆದಿರ್ತಾರೋ ಪಂಚಾಂಗಕರ್ತರು ಅದೇ ಪ್ರಕಾರವಾಗಿ ನಾವು ಆಚರಣೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಈ ಬಾರಿ ಕೃಷ್ಣಾಷ್ಟಮಿ ಅಂದರೆ ಕೃಷ್ಣ ಜನ್ಮಾಷ್ಟಮಿಯನ್ನು ನಾವು ಹದಿನಾರನೇ ತಾರೀಕು ಶನಿವಾರನೇ ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಹಾಗಾಗಿ ಮೊದಲನೇದಾಗಿ ನಾವು ಶನಿವಾರ ದಿನ ಆಚರಣೆಯನ್ನು ಹೇಗೆ ಮಾಡಬೇಕು ಮತ್ತು ಕೃಷ್ಣ ಜನ್ಮಾಷ್ಟಮಿಯ ವಿಶೇಷತೆಗಳನ್ನು ತಿಳಿತಾ ಹೋಗೋಣಂತೆ. ತುಂಬ ಇದೆ, ಒಂದು ವಿಡಿಯೋದಲ್ಲಿ ಆಗೋದಿಲ್ಲ ಸ್ನೇಹಿತರೆ. ಮೊದಲಿಗೆ ಎಲ್ಲ ವಿಷಯಗಳನ್ನು ಕ್ಲಿಯರಾಗಿ ತಿಳಿಸ್ಬಿಡ್ತೀನಂತೆ. ಎಷ್ಟು ಗಂಟೆಗೆ ಪೂಜೆ ಮಾಡ್ಕೋಬೇಕು, ಹೇಗೆ ಪಾರಣೆ ಹೇಗೆ, ಯಾಕಂದರೆ ಕೃಷ್ಣ ಜನ್ಮಾಷ್ಟಮಿ ಉಪವಾಸ ಇರುತ್ತೆ, ಅದಕ್ಕೋಸ್ಕರ ಅದೆಲ್ಲ ತಿಳಿಸ್ಬಿಡ್ತೀನಿ. ಆಮೇಲೆ ಸಂಕಲ್ಪಪೂರ್ವಕವಾಗಿ ಪೂಜೆ ತಿಳಿಸ್ಕೊಡ್ತೀನಿ. ಹಾಗೆಯೇ ಮಂತ್ರಗಳು ತುಂಬ ಇದೆ, ನಾವು ಎದ್ದಾಗಿಂದನೂ ಮಲ್ಗೋ ತನಕನೂ ಮಂತ್ರಗಳನ್ನು ಹೇಳಬೇಕು ಅವತ್ತು. ಅದೆಲ್ಲನೂ ನಿಮಗೆ ನೀಟಾಗಿ ತಿಳಿಸ್ಕೊಟ್ಟು ಒಂದು ವಿಡಿಯೋದಲ್ಲಿ ಬರೆದು ಸಹ ಹಾಕ್ತೀನಿ, ನಿಮಗೆ ಅನುಕೂಲ ಆಗುತ್ತೆ. ಅರ್ಘ್ಯ ಮಂತ್ರ ಎಲ್ಲವನ್ನು ತಿಳಿಸ್ತೀನಿ ಸ್ನೇಹಿತರೆ. ಈಗ ಮೊದಲನೇದಾಗಿ ನಾವು ಹದಿನಾರನೇ ತಾರೀಕು ಆಚರಣೆಯನ್ನು ಮಾಡ್ತಾಯಿದ್ದೀವಿ ಕೃಷ್ಣ ಜನ್ಮಾಷ್ಟಮಿ. ಅವತ್ತಿನ ವಿಶೇಷತೆಗಳನ್ನು ತಿಳ್ಕೊಂಬಿಡೋಣಂತೆ. ನೋಡ್ರಿ, ಅವತ್ತು ಭರಣಿ ನಕ್ಷತ್ರ ರಾತ್ರಿ ಎಂಟು ಇಪ್ಪತ್ತೆರಡರ ತನಕ ಇರುತ್ತೆ.
ಎಂಟು ಇಪ್ಪತ್ತೆರಡು ಆದಮೇಲೆ ಕೃತ್ತಿಕಾ ಮತ್ತು ರೋಹಿಣಿ ನಕ್ಷತ್ರ ಎರಡೂ ಬರ್ತಾ ಇದೆ. ಹಾಗಾಗಿ ನಾವು ರಾತ್ರಿ ಸಮಯದಲ್ಲಿ ಕೃಷ್ಣನ ಪೂಜೆಯನ್ನು ಮಾಡಬೇಕು. ಅಂದರೆ ಅಷ್ಟಮಿ ತಿಥಿ ಇರುತ್ತೆ, ಕೃಷ್ಣ ಹುಟ್ಟಿರೋದೇ ಅಷ್ಟಮಿ ತಿಥಿ, ಅಂದರೆ ರೋಹಿಣಿ ನಕ್ಷತ್ರ ಇರಬೇಕು ಅಂತ ಹೇಳ್ತಾರೆ. ರಾತ್ರಿ ಎಂಟು ಇಪ್ಪತ್ತೆರಡರ ನಂತರ ಹದಿನಾರನೇ ತಾರೀಕು ಶನಿವಾರ ರಾತ್ರಿ ಎಂಟು ಇಪ್ಪತ್ತೆರಡರ ನಂತರ ಕೃತಿಕಾ ಮತ್ತು ರೋಹಿಣಿ ನಕ್ಷತ್ರ ಎರಡೂ ಬರ್ತಾ ಇದೆ. ಹಾಗಾಗಿ ನಾವು ರಾತ್ರಿ ಪೂಜೆಯನ್ನು ಮಾಡಬೇಕು. ಮತ್ತು ಅರ್ಘ್ಯವನ್ನು ಸಹ ರಾತ್ರಿ ಹನ್ನೆರಡು ಗಂಟೆ ಆರು ನಿಮಿಷಕ್ಕೆ ಕೃಷ್ಣನಿಗೆ ಅರ್ಘ್ಯವನ್ನು ಮತ್ತು ಚಂದ್ರನಿಗೂ ಸಹ ಅರ್ಘ್ಯವನ್ನು ಕೊಡಬೇಕಾಗತ್ತೆ. ಚಂದ್ರೋದಯ ಹನ್ನೆರಡು ಆರು ನಿಮಿಷಕ್ಕೆ ಇದೆ ರಾತ್ರಿ. ಇನ್ನು ಹದಿನಾರನೇ ತಾರೀಕು ಶನಿವಾರ ಭರಣಿ ನಕ್ಷತ್ರ ವೃದ್ಧಿಯೋಗ ಬಾಲವಕರಣದಲ್ಲಿ ನಾವು ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಬಾರಿ ಅಷ್ಟಮಿ ತಿಥಿ ರಾತ್ರಿ ಹತ್ತು ಗಂಟೆ ನಲವತ್ತೈದು ನಿಮಿಷದ ತನಕ ಇರುತ್ತೆ. ನಂತರದಲ್ಲಿ ನಮಗೆ ನವಮಿ ತಿಥಿ ಬಂದುಬಿಡುತ್ತೆ. ಆದರೂ ಸಹ ಹದಿನೇಳನೇ ತಾರೀಕು ನಾವು ರೋಹಿಣಿ ನಕ್ಷತ್ರ ಪೂರ್ಣವಾಗಿ ಇರುತ್ತೆ ಅವತ್ತಿನ ದಿವಸ. ಅವತ್ತು ಸಹ ನಾವು ಬೆಳಗ್ಗೆ ಕೃಷ್ಣನ ಪೂಜೆಯನ್ನು ಮಾಡಿಕೊಂಡು ಅಡುಗೆ ಮಾಡಿ ನೈವೇದ್ಯ ಮಾಡಿ ಆಮೇಲೆ ನಾವು ಪಾರಣೆಯನ್ನು ಮಾಡಬೇಕಾಗುತ್ತೆ. ಆದರೆ ಈ ಬಾರಿ ಪ್ರಾತಃ ಪಾರಣೆ ಅಂತ ಕೊಟ್ಟಿದ್ದಾರೆ ಪಂಚಾಂಗದಲ್ಲಿ. ಅಂದರೆ ಸೂರ್ಯೋದಯ ಆದಮೇಲೆ ನಾವು ಯಾವತ್ತೂ ಊಟವನ್ನು ಮಾಡಬೇಕು. ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಯಾವತ್ತೂ ನಾವು ಆಹಾರವನ್ನು ಸ್ವೀಕಾರ ಮಾಡಬಾರ್ದು. ಹಾಗಾಗಿ ಆರು ಗಂಟೆ ಹನ್ನೊಂದು ನಿಮಿಷದ ನಂತರನೇ ನಾವು ಪಾರಣೆಯನ್ನು ಮಾಡಬೇಕಾಗತ್ತೆ. ಅದ್ರ ಬಗ್ಗೆ ಮುಂದೆ ಹೇಳ್ತೀನಂತೆ. ಈಗ ಅಷ್ಟಮಿ ತಿಥಿ ರಾತ್ರಿ ಹತ್ತು ಗಂಟೆ ನಲವತ್ತೈದು ನಿಮಿಷದ ತನಕ ಇರುತ್ತೆ ಹದಿನಾರನೇ ತಾರೀಕು. ನಂತರದಲ್ಲಿ ನವಮಿ ತಿಥಿ ಬರುತ್ತೆ. ಹದಿನೇಳನೇ ತಾರೀಕು ರೋಹಿಣಿ ನಕ್ಷತ್ರ ಪೂರ್ಣವಾಗಿ ಇರುತ್ತೆ. ಹದಿನಾರನೇ ತಾರೀಕು ನಾವು ಪೂರ್ಣ ಉಪವಾಸವನ್ನು ಆಚರಣೆಯನ್ನು ಮಾಡಬೇಕು. ಏಕಾದಶಿ ಯಾವ ರೀತಿ ನಿರ್ಜಲ ಉಪವಾಸವನ್ನು ಮಾಡ್ತೀವೋ ಅದೇ ಪ್ರಕಾರವಾಗಿ ಕೃಷ್ಣ ಜನ್ಮಾಷ್ಟಮಿ ಸಹ ಉಪವಾಸವನ್ನು ಆಚರಣೆ ಮಾಡಬೇಕು. ಒಂದು ಕೃಷ್ಣ ಜನ್ಮಾಷ್ಟಮಿಯನ್ನು ನಾವು ಆಚರಣೆ ಮಾಡಿದ್ರೆ ಇಪ್ಪತ್ನಾಲ್ಕು ಏಕಾದಶಿ ಮಾಡಿದಷ್ಟು ಫಲ ಸಿಗುತ್ತೆ. ಹಾಗಾಗಿ ತುಂಬ ವಿಶೇಷತೆ ಸ್ನೇಹಿತರೆ, ಎಲ್ಲರೂ ಕೃಷ್ಣನ ಆರಾಧನೆ, ಕೃಷ್ಣನ ಧ್ಯಾನ ಇದರಲ್ಲಿ ಮಗ್ನರಾಗಿರಬೇಕು. ಕೃಷ್ಣನಿಗೆ ವಿಧ ವಿಧವಾದಂತಹ ತಿಂಡಿಗಳನ್ನು ಮಾಡಿ ತಯಾರು ಮಾಡಿ ಇಟ್ಕೋಬೇಕು. ಕೃಷ್ಣನ ಪೂಜೆ ಸಂಜೆನೇ ಮಾಡಬೇಕು, ಆಯಿತಾ? ಕೃಷ್ಣ ಜನ್ಮಾಷ್ಟಮಿ ದಿನ ಸಂಜೆನೇ ಪೂಜೆ ಮಾಡಬೇಕು. ಸಾಧ್ಯವಾದರೆ ರಾತ್ರಿ ಪೂಜೆ ಮಾಡ್ಬೋದು, ಆಗೋದಿಲ್ಲ ಅಂತ ಹೇಳೋರು ಸಂಜೆ ಹೊತ್ತು ಮುಣುಗಿದ ಮೇಲೆ ಪೂಜೆಯನ್ನು ಮಾಡಬೇಕು. ಹೇಗೆ ಮಾಡ್ಕೋಬೇಕು ಅಂತ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ಹದಿನಾರನೇ ತಾರೀಕು ಹೇಳಿದ್ನಲ್ಲ, ಪೂರ್ಣ ಉಪವಾಸ ಇರಬೇಕು. ಬೆಳಗ್ಗೆ ತಲೆಗೆ ಎಣ್ಣೆ ಹಚ್ಕೊಂಡು ತಲೆ ಸ್ನಾನವನ್ನು ಮಾಡಬೇಕು. ನಂತರ ನಿಮ್ಮ ಎಲ್ಲ ದೈನಂದಿನ ಕೆಲಸಗಳನ್ನು ಮಾಡ್ಕೋಬೋದು. ಪೂಜೆಗಳು, ಮಾಮೂಲಿಯಾಗಿ ರಂಗೋಲಿಗಳು ಏನಿದೆಯೋ ಚಾತುರ್ಮಾಸದ ಸೇವೆಗಳು ಎಲ್ಲವನ್ನು ಮುಗಿಸ್ಕೊಂಡು ನೀವು ಫಲಹಾರಗಳನ್ನು ಮಾಡಿ ಇಟ್ಕೋಬೋದು. ಕೃಷ್ಣನಿಗೆ ತುಂಬ ಪ್ರೀತಿಕರವಾದದ್ದು ಚಕ್ಕಲಿ, ಗಿಲಿಗಂಚಿ ಅಂದರೆ ಕರ್ಜಿಕಾಯಿ. ಈಗಾಗಲೇ ತೋರಿಸ್ಕೊಟ್ಟಿದ್ದೀನಿ ನಾನು ಅಡುಗೆ ಚಾನಲಲ್ಲಿ.
ಮತ್ತು ಹಣ್ಣು ಕಾಯಿಗಳನ್ನು ಇಟ್ಕೋಬೇಕು ನೈವೇದ್ಯಕ್ಕೆ. ಮತ್ತು ಉಂಡೆಗಳನ್ನು, ವಿಧ ವಿಧವಾದಂಥ ಉಂಡೆಗಳನ್ನು ಮಾಡಿ ಇಟ್ಕೋಬೋದು. ಬೆಣ್ಣೆ ಇಟ್ಕೋಬೇಕು. ಮತ್ತು ಶುಂಠಿ ಬೆಲ್ಲ, ಒಣ ಶುಂಠಿ ಸಿಗುತ್ತಲ್ಲ, ಅದಕ್ಕೆ ಬೆಲ್ಲವನ್ನು ಸೇರಿಸಿ ಅದನ್ನು ಸಹ ಉಂಡೆ ಮಾಡಿ ಇಟ್ಕೋಬೇಕು. ಕೃಷ್ಣನಿಗೆ ತುಂಬ ಪ್ರೀತಿ ಶುಂಠಿ ಬೆಲ್ಲ. ಹೀಗೆ ಇನ್ನೂ ವಿಧ ವಿಧವಾದಂತಹ ತಿಂಡಿಗಳನ್ನು ಮಾಡಿ ಅವತ್ತಿನ ದಿವಸ ಸಂಜೆ ಪೂಜೆಗೆ ರೆಡಿ ಮಾಡಿ ಇಟ್ಕೋಬೇಕು. ಸಾಯಂಕಾಲ ಮತ್ತೆ ಕಸ ಎಲ್ಲ ಗೂಡಿಸ್ಕೊಂಡು ಸ್ವಚ್ಛ ಮಾಡಿಕೊಂಡು ಮನೆಯನ್ನು, ತಲೆಗೆ ಸ್ನಾನ ಮಾಡಬಾರ್ದು, ಸಂಜೆ ಮೈ ಮೇಲೆ ಅಂದರೆ ಹೆಗಲ ಮೇಲೆ ಸ್ನಾನವನ್ನು ಮಾಡಿಕೊಂಡು ಒಗೆದ ವಸ್ತ್ರ ಅಥವಾ ರೇಷ್ಮೆ ಬಟ್ಟೆಯನ್ನು ಉಟ್ಕೊಂಡು ಕೃಷ್ಣನ ಪೂಜೆಯನ್ನು ಮಾಡ್ಕೋಬೇಕು. ಕೃಷ್ಣನಿಗೆ ತುಳಸಿ ತುಂಬ ಪ್ರೀತಿ, ಹಾಗಾಗಿ ತುಳಸಿಯ ಅರ್ಚನೆಯನ್ನು ಮಾಡೋದು ತುಂಬ ವಿಶೇಷತೆ. ಎಲ್ಲ ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಮಾಡಿಕೊಂಡು ನಂತರ ನೈವೇದ್ಯವನ್ನು ಅರ್ಪಣೆ ಮಾಡಿ ಮಂಗಳಾರತಿಯನ್ನು ಮಾಡಬೇಕು. ಕೊನೆಯದಾಗಿ ರಾತ್ರಿ ಹನ್ನೆರಡು ಗಂಟೆ ಆರು ನಿಮಿಷಕ್ಕೆ ಚಂದ್ರೋದಯ ಇರುತ್ತೆ. ನಂತರ ಕೃಷ್ಣನಿಗೆ ಮತ್ತು ಚಂದ್ರನಿಗೆ ಇಬ್ರಿಗೂ ಅರ್ಘ್ಯವನ್ನು ಕೊಡಬೇಕು. ಕೆಲವ್ರಿಗೆ ರಾತ್ರಿ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಕೊಡೋದಕ್ಕಾಗೋದಿಲ್ಲ, ಎದ್ದಿರೋದಕ್ಕಾಗೋದಿಲ್ಲ ಅಂತ ಹೇಳೋರು ಸಂಜೆ ನೀವು ಎಷ್ಟು ಗಂಟೆಗೆ ಪೂಜೆ ಮುಗಿಸ್ಕೊತೀರೋ ಆಮೇಲೆ ಅರ್ಘ್ಯವನ್ನು ಕೊಟ್ಟು ನೀವು ಮಲ್ಕೋಬೋದು. ಯಾರಿಗೆ ತೊಂದರೆ ಇರುತ್ತಲ್ಲ, ಆರೋಗ್ಯದ ಸಮಸ್ಯೆ ಇರೋರು ಅಂಥವರು ಸಂಜೆನೇ ಪೂಜೆ ಎಲ್ಲ ಆಗಿ ನೈವೇದ್ಯ ಮಂಗಳಾರತಿ ಆದಮೇಲೆ ಅರ್ಘ್ಯವನ್ನು ಕೊಟ್ಟು ಮಲಗ್ಬೋದು. ಇನ್ನು ಮಾರನೇ ದಿವಸ ಹದಿನೇಳನೇ ತಾರೀಕು ಭಾನುವಾರ ಪಾರಣೆ ಇರುತ್ತೆ. ಬೆಳಗ್ಗೆ ಬೇಗನೆ ಎದ್ದು ಮತ್ತು ಸ್ನಾನವನ್ನು ಮಾಡಿಕೊಂಡು ಕೃಷ್ಣನಿಗೆ ಮತ್ತೆ ಪೂಜೆಯನ್ನು ಮಾಡಿಕೊಂಡು ಅಡುಗೆಯನ್ನು ಮಾಡಿ ನೈವೇದ್ಯ ಮಾಡಿ ಮಂಗಳಾರತಿಯನ್ನು ಮಾಡಿ ಊಟವನ್ನು ಮಾಡಬೇಕು. ಆರು ಗಂಟೆ ಹನ್ನೊಂದು ನಿಮಿಷದ ನಂತರ ಸೂರ್ಯೋದಯ ಆದಮೇಲೆ ಅಭಿಷೇಕ, ನೈವೇದ್ಯ ಮತ್ತು ಪಾರಣೆಯನ್ನು ಮಾಡಬೇಕಾಗತ್ತೆ. ಇದಿಷ್ಟು ಕೃಷ್ಣ ಜನ್ಮಾಷ್ಟಮಿಯ ಪೂಜೆಯ ಒಂದು ವಿಧಿಯನ್ನು ನಿಮಗೆ ತಿಳಿಸ್ಕೊಟ್ಟೆ, ಯಾವ ಥರ ಮಾಡ್ಕೋಬೇಕು ಏನು ಅಂತ. ತುಂಬ ಜನಕ್ಕೆ ಗೊಂದಲ ಇರುತ್ತೆ, ಈ ಬಾರಿ ಹದಿನಾರನೇ ತಾರೀಕು ಮಾಡಬೇಕಾ ಹದಿನೇಳು ಮಾಡಬೇಕಾ ಅಂತ. ಕೆಲವೊಂದು ನಕ್ಷತ್ರಗಳು ಹೆಚ್ಚು ಕಡಿಮೆ, ತಿಥಿಗಳು ಹೆಚ್ಚು ಕಡಿಮೆ ಬರುತ್ತೆ ಒಂದೊಂದು ಸಲ. ಹಾಗೆ ಪಂಚಾಂಗದಲ್ಲಿ ಹೇಗೆ ನಮಗೆ ಆಚರಣೆಯನ್ನು ಕೊಟ್ಟಿರ್ತಾರೋ ಅದೇ ಪ್ರಕಾರವಾಗಿ ನಾವು ಆಚರಣೆಯನ್ನು ಮಾಡಬೇಕು. ಕೃಷ್ಣ ಜನ್ಮಾಷ್ಟಮಿಯ ಪೂಜೆಯ ವಿವರವನ್ನು ನಿಮಗೆ ತಿಳಿಸ್ಕೊಟ್ಟೆ. ಇನ್ನೊಂದು ವಿಷಯ ಹೇಳ್ತೀನಿ ಸ್ನೇಹಿತರೆ, ಯಾರು ಮಕ್ಕಳಿಗಾಗಿ ಹಂಬಲಿಸ್ತಾ ಇರ್ತೀರೋ, ಅಂದರೆ ಸಂತಾನ ಭಾಗ್ಯಕ್ಕಾಗಿ ಯಾರು ಕಾಯ್ತಾ ಇರ್ತೀರೋ ಅಂಥವರು ಕೃಷ್ಣನ ಪೂಜೆಯನ್ನು ವಿಶೇಷವಾಗಿ ಮಾಡ್ಕೊಳ್ರಿ. ಅಂಬೆಗಾಲ್ ಕೃಷ್ಣ ಅಂತೀವಲ್ವ, ಡೊಗ್ಗಾಲ್ ಕೃಷ್ಣ, ಕೃಷ್ಣನನ್ನು ತಂದು ಇಟ್ಕೊಂಡಿರಿ ಮನೆಯಲ್ಲಿ. ಮತ್ತು ಕೃಷ್ಣ ಬೆಣ್ಣೆ ಹಿಡ್ಕೊಂಡು ಇರ್ತಾನೆ, ಆ ಥರ ಇರುತ್ತೆ. ಆ ಥರದ್ದು ವಿಗ್ರಹ ಅಥವಾ ಮೂರ್ತಿಯನ್ನು ಪಂಚಲೋಹದ್ದಾದರೂ ಪರವಾಗಿಲ್ಲ, ತೊಗೊಂಡು ಬಂದು ಇಟ್ಕೊಂಡು ಪೂಜೆಯನ್ನು ಮಾಡ್ಕೊಳ್ರಿ. ಕೃಷ್ಣ ಪರಮಾತ್ಮ ಖಂಡಿತವಾಗಿ ನಿಮಗೆ ವರವನ್ನು ಕೊಡ್ತಾನೆ ಅಂತ ಹೇಳ್ತೀನಿ. ಇನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಯಾರೇ ಪೂಜೆ ಮಾಡಿದ್ರೂ ಸಹ ಭಗವಂತ ಅನುಗ್ರಹವನ್ನು ಮಾಡ್ತಾನೆ ಅಂತ ಹೇಳ್ಬೋದು. ಇನ್ನು ಅವತ್ತಿನ ದಿವಸ ಅಂದರೆ ಹದಿನಾರನೇ ತಾರೀಕು ಆದಷ್ಟು ಮುಸುರೆ ಪದಾರ್ಥಗಳು, ಒಗ್ಗರಣೆ ಹಾಕಿರುವಂಥ ಪದಾರ್ಥಗಳನ್ನು ತಿನ್ನಬೇಡ್ರಿ. ಯಾರು ಉಪವಾಸ ಮಾಡೋದಕ್ಕೆ ಆಗೋದಿಲ್ವ ಅಂಥವ್ರಿಗೆ ಹೇಳ್ತಾ ಇದ್ದೀನಿ. ಉಪವಾಸ ಮಾಡಲಿಕ್ಕೆ ಆಗೋರು ಏಕಾದಶಿ ಯಾವ ಥರ ಮಾಡ್ತೀರೋ ಅದೇ ಥರನೇ ಮಾಡಬೇಕಾಗುತ್ತೆ. ಒಗ್ಗರಣೆ ಹಾಕಿರೋದು ಅಂದರೆ ಈ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಎಲ್ಲ ಹಾಕಿ ಮಾಡ್ಕೊತಾರಲ್ವ, ಆ ಥರದ್ದು ತಿಂಡಿಗಳನ್ನು ಮಾಡ್ಕೋಬೇಡ್ರಿ. ಮುಸುರೆ ಅಂದರೆ ಅನ್ನದ್ದು ಈ ಥರ ಯಾವುದು ಮಾಡ್ಕೋಬೇಡ್ರಿ. ಆದಷ್ಟು ಇಲ್ಲ ನಮ್ಗೆ ಇರೋದಕ್ಕಾಗೋದೇ ಇಲ್ಲ ಅಂತಂದರೆ ಸಿಹಿ ಏನಾದರೂ ಅಂದರೆ ಸಜ್ಜಿಗೆ, ಬೆಲ್ಲ ಹಾಕಿ ರವೆ ಹಾಕಿ ಸಜ್ಜಿಗೆ ಮಾಡ್ತೀವಲ್ವ, ಅದನ್ನು ಮಾಡಿಕೊಂಡು ತಿನ್ಬೋದು. ಕೈಲಾಗದೇ ಇರೋರು, ಕೆಲವೊಬ್ಬರಿಗೆ ಆರೋಗ್ಯ ಸಮಸ್ಯೆಗಳಿರುತ್ತೆ ಅಂಥವರು ಹಾಲು, ಹಣ್ಣು ಇದನ್ನು ತೊಗೋಬೋದು. ಹೀಗೆ ನಾವು ಕೃಷ್ಣ ಜನ್ಮಾಷ್ಟಮಿಯನ್ನು ಭಕ್ತಿಪೂರ್ವಕವಾಗಿ ಆಚರಣೆ ಮಾಡಬೇಕಾಗತ್ತೆ. ಯಾರು ಕೃಷ್ಣ ಜನ್ಮಾಷ್ಟಮಿಯನ್ನು ಭಕ್ತಿಪೂರ್ವಕವಾಗಿ ಶ್ರದ್ಧೆಯಿಂದ ಆಚರಣೆಯನ್ನು ಮಾಡ್ತಾರೋ ಅಂಥವರಿಗೆ ಅನಂತ ಫಲವನ್ನು ಕೊಟ್ಟು ಭಗವಂತ ಕಾಪಾಡ್ತಾನೆ. ಹಾಗಾಗಿ ಕೋಟಿ ವ್ರತಗಳಿಗೆ ಮಿಗಿಲಾದದ್ದು ಅಂತ ಹೇಳ್ಬೋದು ಕೃಷ್ಣ ಜನ್ಮಾಷ್ಟಮಿ. ಅಷ್ಟು ಒಂದು ವಿಶೇಷತೆ ಇದೆ. ಏಕಾದಶಿ ಅಂದರೆ ಇಪ್ಪತ್ನಾಲ್ಕು ಏಕಾದಶಿ ಮಾಡಿದಷ್ಟು ಫಲ ಒಂದೇ ಒಂದು ಕೃಷ್ಣ ಜನ್ಮಾಷ್ಟಮಿಯಿಂದ ನಮಗೆ ಸಿಗುತ್ತೆ ಸ್ನೇಹಿತರೆ. ಈ ಬಾರಿ ಏನು ಅಷ್ಟೊಂದು ಕಷ್ಟ ಇಲ್ಲ. ಹೋದ ಸಲ ಎಲ್ಲ ಅಂದರೆ ಎರಡು ದಿನ ಹತ್ರ ಹತ್ರ ಉಪವಾಸ ಬಂದಿತ್ತಲ್ವ ಸ್ನೇಹಿತರೆ, ಒಂದಿನ ಪೂರ್ತಿ ಉಪವಾಸ ಮಾಡಿದ್ವಿ, ಮತ್ತು ಮಾರನೇ ದಿನ ಸಂಜೆ ಪಾರಣೆ ಬಂದಿತ್ತು. ಈ ಸಲ ಆ ಥರ ಏನಿಲ್ಲ, ಒಂದೇ ದಿನ ಉಪವಾಸ, ಮಾರನೇ ದಿನ ಬೆಳಗ್ಗೆನೇ ಪಾರಣೆ ಇರುತ್ತೆ. ದ್ವಾದಶಿ ಥರನೇ ಇದೂ ಆಗುತ್ತೆ. ಹಾಗಾಗಿ ಅಷ್ಟು ಏನು ತೊಂದರೆ ಅನಿಸೋದಿಲ್ಲ. ಎಲ್ಲರೂ ಭಕ್ತಿಯಿಂದ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆಯನ್ನು ಮಾಡಿಕೊಳ್ಳ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಂಕಲ್ಪಪೂರ್ವಕವಾಗಿ ಕೃಷ್ಣ ಜನ್ಮಾಷ್ಟಮಿಯ ಆಚರಣೆಯನ್ನು ತಿಳಿಸ್ಕೊಡ್ತೀನಿ ನಿಮಗೆ. ಹಾಗೆಯೇ ಮಂತ್ರಗಳ ವಿಡಿಯೋ ಇನ್ನೊಂದು ಬರುತ್ತೆ, ಕಾಯ್ತಾ ಇರ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.